Shivamogga ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಸಂಸ್ಥಾಪಕರ ದಿನಾಚರಣೆಯನ್ನು ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮ ಡಿಸೆಂಬರ್ 28ನೇ ತಾರೀಕು shivamoggaದಲ್ಲಿ ನಡೆಯುತ್ತೆ. ಸಂಘದ ಕಚೇರಿ ಇರತಕ್ಕಂಥ ಸಂಘದ ಭವನ ಇಲ್ಲ, ಕೈಗಾರಿಕಾ ಭವನ, ಅಲ್ಲಿರ್ತಕ್ಕಂಥ ಶಾಂತಲಾ ಸ್ಪೇರೋಕ್ಯಾಸ್ಟ್ ಸಭಾಂಗಣದಲ್ಲಿ ಸಂಸ್ಥಾಪಕರ ದಿನಾಚರಣೆ ಕಾರ್ಯಕ್ರಮ ನಡೆಯುತ್ತೆ. ಇವತ್ತು shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷರಾದಂಥ ಬಿ ಗೋಪಿನಾಥ್ ಅವರು ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಕೊಟ್ಟರು. ಕಾರ್ಯಕ್ರಮದಲ್ಲಿ ಸಂಘಕ್ಕಾಗಿ ಕೆಲಸ ಮಾಡಿದಂಥ ಮತ್ತು ವಾಣಿಜ್ಯೋದ್ಯಮ ಕ್ಷೇತ್ರದಲ್ಲಿ ಅಪಾರ ಸಾಧನೆ ಮಾಡಿದವರನ್ನು ಗುರುತಿಸಿ ಸನ್ಮಾನ ಮಾಡಲಾಗುತ್ತೆ ಅಂತ ಗೋಪಿನಾಥ್ ಅವರು ಹೇಳಿದ್ದಾರೆ.
ಇವತ್ತಿಗೆ 61 ವರ್ಷಗಳನ್ನು ಪೂರೈಸಿದೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ನಾವು ಪ್ರತಿ ವರ್ಷ ಸಂಸ್ಥಾಪಕರ ದಿನಾಚರಣೆಯನ್ನು ತುಂಬ ಅದ್ಧೂರಿಯಾಗಿ ನೆರವೇರಿಸ್ತೀವಿ. ಸಂಸ್ಥಾಪಕರ ದಿನಾಚರಣೆ 2024ರನ್ನ ಇದೇ ಶನಿವಾರ ಸಂಜೆ 4:30 ಗಂಟೆಗೆ ನಮ್ಮ ಚೇಂಬರ್ ಆಫ್ ಕಾಮರ್ಸ್ನ ಶಾಂತಲಾ ಸ್ಪೆರೋಕಾಸ್ಟ್ನಲ್ಲಿ ನಾವು ಇಟ್ಕೊಂಡಿದ್ದೇವೆ. ಸೊ ಅದಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಎಂ ಬಿ ಬಾಲಕೃಷ್ಣ ಅವರು ಆಗಮಿಸ್ತಿದ್ದಾರೆ. ಸೊ ಆ ಸಂಸ್ಥಾಪಕನ ದಿನಾಚರಣೆಯೊಂದು ನಮ್ಮ shivamogga ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘಕ್ಕೆ ಎಲ್ಲ ಈ ಒಂದು 61 ವರ್ಷದಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿ ಈ ಒಂದು ಸಂಸ್ಥೆಯನ್ನ ತುಂಬ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋದಂಥ ಎಲ್ಲ ಮಾಜಿ ಅಧ್ಯಕ್ಷರುಗಳನ್ನ ಪ್ರಪ್ರಥಮವಾಗಿ ನಾವು ಸನ್ಮಾನಿಸ್ತೇವೆ. ಸೊ ಸನ್ಮಾನಿತರಲ್ಲಿ ನಮ್ಮ ಎಲ್ಲ ಮಾಜಿ ಅಧ್ಯಕ್ಷರಾದ ಎಂ ಶಂಕರ್ರಾವ್ ಅವರು ಇರ್ತಾರೆ, ನಮ್ಮ ಉದ್ಯಮಿ ಇಂಡಸ್ಟ್ರಿಯಲಿಸ್ಟ್ ಆದ ರುದ್ರೇಗೌಡರು ಇರ್ತಾರೆ. ಸೊ ವಸಂತ್ ಕುಮಾರ್ ಅವರಿಗೆ ಕೂಡ ನಾವು ಸನ್ಮಾನವನ್ನು ಮಾಡ್ತೇವೆ. ಸೊ ಟಿ.ಆರ್. ಅಶ್ವಥ್ ನಾರಾಯಣ್ ಶೆಟ್ಟರು ಅವರು ಕೂಡ ಸನ್ಮಾನ, ಮಹೇಂದ್ರಪ್ಪ ಅವರು ಇದ್ದಾರೆ, DS Arun ಅವರು, DM Shankarappa, JR Vasudev ಮತ್ತು ನಿಕಟಪೂರ್ವ ಅಧ್ಯಕ್ಷರಾದ ಎನ್ ಗೋಪಿನಾಥ್ರವರಿಗೆ ನಾವು ಸನ್ಮಾನವನ್ನ, ಗೌರವ ಸೂಚನೆಯನ್ನ ನೆರವೇರಿಸ್ತಿದ್ದೇವೆ. ಜೊತೆಗೆ ಈ ಒಂದು ದಿವಸ ನಮ್ಮ shivamogga ಜಿಲ್ಲೆಯಲ್ಲಿ, shivamogga ಸಿಟಿನಲ್ಲಿ ತುಂಬ 2020ನೇ ಸಾಲಿನ ಹೆಮ್ಮೆಯ ವಾಣಿಜ್ಯೋದ್ಯಮಿ ಪ್ರಶಸ್ತಿಯನ್ನು ಅವತ್ತು ನಾವು ಕೊಡಲಿದ್ದೇವೆ. ಸೊ ಈ ಹೆಮ್ಮೆಯ ವಾಣಿಜ್ಯ ಪ್ರಶಸ್ತಿಗೆ ಮೊದಲನೇದಾಗಿ ನಾವು ಮಾನಸ ವೆಟ್ ಫಾರ್ಮಾ. ಸೊ ಅವರು ಗಜಾನನ ಹೆಗಡೆ ಮತ್ತು ಪಾಲುದಾರರ ಸಂಸ್ಥೆ ಅದು. ಸೊ ಅವರು ನಮ್ಮ ಈ ವೆಟನರಿ ಕ್ಷೇತ್ರದಲ್ಲಿ ತುಂಬಾ ಹೆಸರನ್ನ ಮಾಡಿದ್ದಾರೆ. ಅವರಿಗೆ ನಾವು ಹೆಮ್ಮೆಯ ವಾಣಿಜ್ಯೋದ್ಯಮಿ ಪ್ರಶಸ್ತಿಯನ್ನ ನೀಡಲಿದ್ದೇವೆ. ಜೊತೆಗೆ ಇನ್ನೊಬ್ಬರು ಕನ್ನಿಕಾ ಟ್ರೇಡರ್ಸ್. ಓಕೆ, ಕನ್ನಿಕಾ ಟ್ರೇಡರ್ಸ್ ಅವರ ಹೆಸರು ಬಂದು HN Nanjunda Shetty ಮತ್ತು ಪಾಲುದಾರರು ಅಂತೇಳಿ. ಸೊ ಅವರು ನಮ್ಮ APMCನಲ್ಲಿ ದಿನಸಿ ವರ್ತಕರಲ್ಲಿ ತುಂಬಾ ಒಳ್ಳೆಯ ಕೆಲಸವನ್ನು ಮಾಡಿ ತುಂಬಾ ಒಳ್ಳೆಯ ಉದ್ಯಮಿದಾರರಾಗಿದ್ದಾರೆ. ಅವರನ್ನ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಮತ್ತೆ ಇನ್ನೊಬ್ರು ಶಾಸ್ತ್ರಿ ಆಟೋಮೊಬೈಲ್ಸ್. ಸೊ ಅವರ ಪ್ರಶಾಂತ್ ಶಾಸ್ತ್ರಿ ಮಾಲೀಕರು ಅವರು, ಅವರಿಗೂ ಕೂಡ ನಾವು ಈ ಪ್ರಶಸ್ತಿಯನ್ನ ಕೊಡಲಿದ್ದೇವೆ. ಸೊ ಶಾಸ್ತ್ರಿ ಆಟೋಮೊಬೈಲ್ಸ್ ಕೂಡ ತುಂಬಾ ಹಳೆಯ ಆಟೋಮೊಬೈಲ್ಸ್ ಅಲ್ಲಿ ಕಾರ್ಯ ಮಾಡಿಕೊಂಡು ನಮ್ಮ ಸಂಘ ಜೊತೆಲೂ ನಮ್ಮ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದಲ್ಲೂ ತುಂಬಾ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಕೂಡ ನಾವು ಈ ಸಮಯದಲ್ಲಿ ಸನ್ಮಾನಿಸ್ತಿದ್ದೀವಿ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಹರ್ಷ ಆಗ್ತಾ ಇದೆ. ಸೊ ಇನ್ನೊಂದು ವಿಶೇಷ ಪುರಸ್ಕಾರ ಅನ್ನೋ ಒಂದು ಇದನ್ನು ಕೊಡ್ತಾ ಇದ್ದೀವಿ. ವಿಶೇಷ ಪುರಸ್ಕಾರದಲ್ಲಿ SB Hanumanthappa. Okay, SB Hanumanthappa ಈ ಆಡಿಟರ್ ಮತ್ತು ಟ್ಯಾಕ್ಸ್ ಪ್ರಾಕ್ಟೀಷನರ್ ಆಗಿರ್ತಾರೆ. ಸೊ ಅವರು ಕೂಡ ನಾವು ಈ ಅವತ್ತಿನ ದಿವಸ ನಾವು ಈ ಪ್ರಶಸ್ತಿಗೆ ಒಂದು ವಿಶೇಷ ಪುರಸ್ಕಾರವನ್ನ ನೀಡಲಿದ್ದೇವೆ. ಸೊ ಇದಿಷ್ಟು ಕಾರ್ಯಕ್ರಮ. ಸೊ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಅವತ್ತಿನ ದಿವಸ ಬಂದು ಸೊ ಈ ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕಾಗಿ ವಿನಂತಿಸಿಕೊಳ್ತಾ, ಸೊ ಈ ನಮ್ಮ ಏನು ನಮ್ಮ ಸಂಸ್ಥಾಪಕರ ದಿನಾಚರಣೆ ಇದು ಒಂದು ಹೆಮ್ಮೆಯ ದಿನ ನಮಗೆ. ನಮ್ಮ ಸಂಸ್ಥಾಪಕರನ್ನ, ಎಲ್ಲ ಮಾಜಿ ಅಧ್ಯಕ್ಷಗಳನ್ನ ನೆನಪಿಸ್ತಾ ನಮ್ಮ ವಾಣಿಜ್ಯೋದ್ಯಮಗಳನ್ನ ಗುರುತಿಸುವಂತ ಮಾಡುವಂಥ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೈ ಜೋಡಿಸಿ ಇದಕ್ಕೆ ನೀವೆಲ್ಲರೂ ನಿಮ್ಮ ಇಡೀ shivamogga ಸಿಟಿನಲ್ಲಿ ಮತ್ತು shivamogga ಡಿಸ್ಟಿಕ್ನಲ್ಲಿ ಇದನ್ನು ಒಂದು ಪ್ರಚಾರ ಕೊಟ್ಟು ನಮಗೆ ಒಂದು ನಮ್ಮ ಜೊತೆ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ತಾ ನಾನು ನನ್ನ ಮಾತು ಮುಗಿಸ್ತೇನೆ. Thank you.
ಈ shivamogga ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯಿಂದ ನಡೆಸಲಿರುವ ಸಂಸ್ಥಾಪಕರ ದಿನಾಚರಣೆ ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ, ದೃಶ್ಯ ಮಾಧ್ಯಮ ಮಿತ್ರರಿಗೂ ವಂದನೆಗಳನ್ನ ನಮ್ಮ ಸಂಸ್ಥೆಯ ವತಿಯಿಂದ ವಂದನೆಗಳನ್ನು ತಿಳಿಸ್ತಾ, ಆ ದಿನ ಎಲ್ಲರೂ ತಾವು ಆಗಮಿಸಿ ಆ ಕಾರ್ಯಕ್ರಮ, ಶನಿವಾರ ನಡೆಯಲಿರುವ ಸಂಸ್ಥಾಪಕರ ದಿನಾಚರಣೆ ಕಾರ್ಯಕ್ರಮವನ್ನು ತಾವೆಲ್ಲರೂ ಸೇರಿ ನಡೆಸ್ಕೊಡ್ಬೇಕು. ಆ ದಿನ ವರದಿಯನ್ನ ಸಾರ್ವಜನಿಕರಿಗೆ ತಿಳಿಸಬೇಕು ಅಂತ ಹೇಳ್ತಾ ನಮ್ಮ ಸಂಸ್ಥೆಯ ವತಿಯಿಂದ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೀನಿ.